ಶ್ರೀಮತೆ ರಾಮಾನುಜಾಯ ನಮಃ. ಶ್ರೀ ವಿಶಿಷ್ಟಾದ್ವೈತ ಸಿದ್ಧಾಂತದಲ್ಲಿ ಭಗವಂತ ಐದು ವಿಧವಾಗಿದ್ದಾನೆ ಅಂತ ಹೇಳ್ತಾರೆ. ಅದ್ಯಾವುದಪ್ಪ ಅಂತ ಕೇಳಿದ್ರೆ, ಪರವ್ಯೂಹ ವಿಭವ ಅಂತರ್ಯಾಮಿ ಅರ್ಚಾವತಾರ ಭೇದಾತ್ ಅಂತ. ಪರ, ವ್ಯೂಹ, ಅಂತರ್ಯಾಮಿ, ವಿಭವ ಮತ್ತು ಅರ್ಚಾವತಾರ ಅಂತ ಐದು ವಿಧದಲ್ಲಿ ಪರಮಾತ್ಮ ಇರ್ತಾನೆ. ಈ ಪರ ಅಂತಂದರೆ ಸಾಕ್ಷಾತ್ ಪರಮಪದದಲ್ಲಿ ಇರುವಂತಹ ಪರಮಾತ್ಮನ ನಿಜ ಸ್ವರೂಪ. ವ್ಯೂಹ ಅಂದರೆ ವಾಸುದೇವ, ಸಂಕರ್ಷಣ, ಪ್ರದ್ಯುಮ್ನ, ಅನಿರುದ್ಧ ಅನ್ನುವಂತಹ ಆ ಭಗವಂತನಿಂದ ಬಂದಿರುವಂತಹ ಷಾಡ್ಗುಣ್ಯದಿಂದ ಬಂದಂತಹ ಸ್ವರೂಪ. ವಿಭವ ಅಂದರೆ ರಾಮಕೃಷ್ಣ ಮುಂತಾದ ಅನೇಕ ಅವತಾರಗಳು. ಅಂತರ್ಯಾಮಿ ಅಂತಂದರೆ ನಮ್ಮ ಒಳಗಡೆ ಇರುವ ಪರಮಾತ್ಮ. ಅರ್ಚಾವತಾರ ಅಂದರೆ ಶ್ರೀರಂಗದಲ್ಲಿ, ವೆಂಕಟಗಿರಿಯಲ್ಲಿ, ಯಾದವಗಿರಿಯಾದ ತಿರುನಾರಾಯಣಪುರದಲ್ಲಿ, ಕಾಂಚೀಪುರದಲ್ಲಿ ಇರುವಂತಹ ದಿವ್ಯ ಮಂಗಳ ವಿಗ್ರಹ ಸ್ವರೂಪಗಳು. ಇದೆಲ್ಲವೂ ನಮಗೆ ಗ್ರಾಹ್ಯ. ಇದನ್ನೇ ನಾವು ನಾವು ಪರಮಾತ್ಮ ಐದು ವಿಧವಾಗಿ ನಮಗೆ ಕಾಣಿಸ್ಕೊಳ್ತಾನೆ ಅಂತ ಶಾಸ್ತ್ರಗಳಲ್ಲಿ ಹೇಳಿರೋದು. ಅದು ಶ್ರೀ ವಿಶಿಷ್ಟಾದ್ವೈತ ಸಿದ್ಧಾಂತದಲ್ಲಿ ಹೇಳಿರೋದು. ಶ್ರೀಮತೆ ರಾಮಾನುಜಾಯ ನಮಃ.